instagram ಲ್ಲಿ ನೀವು ರೀಲ್ಸನ್ನು ಅಪ್ಲೋಡ್ ಮಾಡಬೇಕಾದ್ರೆ ಇವಾಗ ಒಂದು ಟ್ರಯಲ್ ಅಂತ ಅಂದ್ಬಿಟ್ಟು ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ಓಕೆ, ಆ ಒಂದು ಟ್ರಯಲಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇದೆ instagram ಲ್ಲಿ ರೀಲ್ಸ್ ಹಾಕೋರಿಗೆ. ಏನದು, ಏನು ಬೆನಿಫಿಟ್ಸ್ಗಳು ನಮಗೆ ಸಿಗುತ್ತೆ, ನಮ್ಮ ಒಂದು ಅಕೌಂಟ್ನ ಅದರಿಂದ ಗ್ರೋ ಮಾಡ್ಕೋಬೋದಾ, ಎಲ್ಲವೂ ಕೂಡ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಆಯಿತಾ ಲೈಕು ಗೈಸ್, ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಇವಾಗ ನಾನು ಯಾವುದಾದ್ರೂ ಒಂದು instagram ರೀಲನ್ನು ಇವಾಗ ಅಪ್ಲೋಡ್ ಮಾಡೋಕೆ ಹೋಗ್ತೀನಿ. ಆ ಒಂದು ಆಪ್ಷನ್ ತೋರಿಸುತ್ತೆ. ಅದರಿಂದ ಏನು ಉಪಯೋಗ ಅಂತ ಇವಾಗ ನಾವು ನೋಡೋಣ. ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ರೀಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು, ಸೊ ನಾನು ಯಾವುದಾದ್ರೂ ಒಂದು ರೀಲನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಓಕೆ, ಸೊ ಇವಾಗ ನಾನು ಈ ಒಂದು ರೀಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತೀನಿ, ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಮಗೆ ಟೈಟಲು ಇವೆಲ್ಲ ಆ್ಯಡ್ ಮಾಡೋದಕ್ಕೆ ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲ ಬರುತ್ತೆ. ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ ನಿಮಗೆ, ಟ್ರಯಲ್ ಅಂತ. ಸೊ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಟ್ರಯಲ್ ಅನ್ನೋ ಪಕ್ಕದಲ್ಲಿ ಒಂದು ಆಪ್ಷನ್ ಇದೆ, ಆನ್ ಆಫ್ ಆಪ್ಷನ್ ಇದೆ. ಇಲ್ಲಿ ಪಕ್ಕದಲ್ಲಿ ನೀವು ಅಂತ ಇದೆ. ಸೊ ನೀವು ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು, try out content with a new audience using trial reels ಅಂತ ಇದೆ. ಇಲ್ಲಿ ಕೆಳಗಡೆ ಒಂದು ಮೂರು ನಮಗೆ ಒಂದು ಲೈನ್ಸ್ಗಳನ್ನ ಹಾಕಿದ್ದಾರೆ. ಸೊ ಬನ್ನಿ ಅದನ್ನು ಓದೋಣ. Show a trial reel to non followers to get early feedback on whether your content resonates ಅಂತ ಇದೆ ಒಂದು. ಇದು ಫಸ್ಟು ನಾನು ನಿಮ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ಫಸ್ಟ್ ಒನ್ನಲ್ಲಿ ಅವ್ರ ಪಾಯಿಂಟಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೀವು ಏನು ಟ್ರಯಲಲ್ಲಿ ನೀವೇನಾದರೂ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮ್ಮ ಅಕೌಂಟ್ನ ಯಾರ್ಯಾರು ಫಾಲೋ ಮಾಡಿಲ್ಲ instagram ಲ್ಲಿ ಅವ್ರಿಗೆ ಆ ಒಂದು ವೀಡಿಯೋನ ತೋರಿಸುತ್ತೆ, ಆಯಿತಾ? ಅವ್ರಿಗೆ ಆ ಒಂದು ವೀಡಿಯೋಸ್ಗಳು ರೀಚ್ ಆಗುತ್ತೆ. ಆ ಒಂದು ವಿಡಿಯೋ, ಆ ಒಂದು ರೀಲು ಯಾವ ಥರ ರೀಚ್ ಆಯಿತು ಅಂತ ನಿಮ್ಗೆ ಅದರಿಂದ ಒಂದು ಡೇಟಾ ಸಿಗುತ್ತೆ. ಇದು ಫಸ್ಟ್ ಪಾಯಿಂಟಲ್ಲಿರೋದು. ಸೆಕೆಂಡ್ ಪಾಯಿಂಟಲ್ಲಿ you will see key insights within 24 hours after sharing, so you can understand how your trial reel is performing ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಒಂದು 24 ಅವರ್ಸ್ ಬಿಟ್ಟ ಮೇಲೆ ನಿಮ್ಮ ಒಂದು ಆ ಒಂದು ರೀಲು ಯಾವ ಥರ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನು ನೀವು ತಿಳ್ಕೊಬೋದು. ಕೇವಲ ನಾನ್ ಫಾಲೋವರ್ಸಿಗೆ ತೋರಿಸಿರುತ್ತೆ ಅದರಿಂದ. ಅದಾದಮೇಲೆ ಮೂರನೇದರಲ್ಲಿ trial reels don't appear on your profile, some followers may still see your trial reel like when someone share it with them ಅಂತ ಇದೆ. ಸೊ ಅಂದರೆ ಕೆಲವು ನೀವು ಅಪ್ಲೋಡ್ ಮಾಡಿರುವಂಥ ಟ್ರಯಲ್ ವೀಡಿಯೋಸ್ಗಳು ನಿಮ್ಮ ಒಂದು ಪ್ರೊಫೈಲಲ್ಲಿ ತೋರಿಸೋದಿಲ್ಲ, ಕೆಲವೊಬ್ರಿಗೆ ಅದು ತೋರಿಸಿದ್ರು ಕೂಡ ತೋರಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಗಾಟ್ it ಅಂತ ಕೊಡ್ತೀನಿ. ಗಾಟ್ it ಮೇಲೆ ಕ್ಲಿಕ್ನ ಮಾಡಿ ಇದನ್ನು ಆನ್ ಮಾಡಿಕೊಂಡ್ರೆ ಇವಾಗ ಈ ರೀಲನ್ನು ನಾನು ಅಪ್ಲೋಡ್ ಮಾಡ್ಬೋದು, ಆಯಿತಾ? ಇದು ಅಪ್ಲೋಡ್ ಮಾಡಿದ್ಮೇಲೆ ಏನಾಗುತ್ತೆ ಅಂತಂದರೆ, ಆ ಒಂದು ರೀಲು ಕೇವಲ ನಾನ್ ಫಾಲೋವರ್ಸು, ನನ್ನ ಯಾರು instagram ಅಕೌಂಟಲ್ಲಿ ಫಾಲೋ ಮಾಡ್ತಲ್ವೋ ಅವ್ರಿಗೆ ಮಾತ್ರ ತೋರಿಸುತ್ತೆ. ಅವ್ರಿಗೆ ತೋರಿಸಿದ್ಮೇಲೆ ನನಗೊಂದು ಡೇಟಾ ಸಿಗುತ್ತೆ, ಎಷ್ಟು ರೀಚ್ ಆಗಿದೆ, ಎಷ್ಟು ಜನ ಲೈಕ್ ಮಾಡಿದ್ದಾರೆ, ಎಷ್ಟು ಕಮೆಂಟ್ಸ್ ಮಾಡಿದ್ದಾರೆ ಅನ್ನೋದು ನನಗೊಂದು ಡೇಟಾ ಸಿಗುತ್ತೆ. ಆಮೇಲೆ ನಾನು ಡಿಸೈಡ್ ಮಾಡ್ಬೋದು ಆ ಒಂದು ವಿಡಿಯೋ ವೈರಲ್ ಆಗುತ್ತಾ ಇಲ್ವಾ ಅಂತ.
ಆಯಿತಾ? ಸೊ ಇಲ್ಲಿ ನಿಮಗೆ ಟ್ರಿಕ್ ಅರ್ಥ ಆಗ್ತಾದೆ ಅಂತ ಅಂದ್ಕೊಳ್ತೀನಿ. ತುಂಬ ಜನಕ್ಕೆ instagram ಲ್ಲಿ ರೀಲ್ಸ್ ಹಾಕ್ತಾಯಿದ್ರೆ ರೀಚ್ ಬರ್ತಾರಲ್ಲ ಅದು ತುಂಬ ಜನ ಬೇಜಾರು ಮಾಡ್ಕೊಳ್ತಾಯಿದ್ರು. ಅದಕ್ಕೋಸ್ಕರ ಇವಾಗ instagram ಅವರು ಇದೊಂದು ಬಿಟ್ಟಿದ್ದಾರೆ. ಇದರಿಂದ ಇವಾಗ ಏನು ಅಂತಂದರೆ, ನೀವು ರೀಲ್ಸನ್ನು ಟ್ರಯಲಲ್ಲಿ ಅಪ್ಲೋಡ್ ಮಾಡಿ, ಚೆನ್ನಾಗಿ ರೆಸ್ಪಾನ್ಸ್ ಬಂತು ಅಂತಂದರೆ ನೀವು ಅದನ್ನು ಪಬ್ಲಿಷ್ ಮಾಡ್ಬೋದು. ಓಕೆ, ಟ್ರಯಲ್ ಮೋಡ್ ಆಫ್ ಮಾಡಿಬಿಟ್ಟು. ಓಕೆ, ಸೊ ಇದು instagram ಲ್ಲಿ ಬಂದಿರುವಂಥ ಒಂದು ಆಪ್ಷನ್ನು. ಸೊ ತುಂಬ ಜನ ಈ ಒಂದು ಆಪ್ಷನ್ ಯೂಸ್ ಮಾಡ್ತಾಯಿಲ್ಲ, ಯೂಸ್ ಮಾಡ್ಕೊಳ್ಳಿ, ಮಸ್ತ್ ಬೆನಿಫಿಟ್ ಇದೆ, ಆಯಿತಾ? ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ ಆ ವಿಡಿಯೋ ನೀವು ಹಾಕಿರೋದು ರೀಲು ವೈರಲ್ ಆಗುತ್ತಾ ಇಲ್ವಾ ಅಂತ. ಇಲ್ಲಿ ಮೇಯ್ನು ನೀವು ನಾನ್ ಫಾಲೋವರ್ಸ್ ರೀಚ್ ಆಯಿತು ಅಂತಂದರೆ ನಿಮ್ಮ ಒಂದು ವೀಡಿಯೋಸ್ಗಳು ಖಂಡಿತವಾಗ್ಲೂ ವೈರಲ್ ಆಗುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. So thank you so much guys, video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.